ಹೆಂಗೆ ಮಾತಾಡಬೇಕು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಏನು ಮಾತಾಡಬೇಕು ಅನ್ನೋದ್ರ ಮೇಲೆ ನಿರ್ಬಂಧ ಇರೋದ್ರಿಂದ ಹೆಂಗೆ ಮಾತಾಡಬೇಕು ಅನ್ನೋದು ಗೊತ್ತಾಗೋದು ಕಷ್ಟ ಆಗುತ್ತೆ. ವಿಷಯ ನ್ಯಾಯ ಸಿಗಬೇಕು, ಭಾಳ ಅಮೂರ್ತವಾಗಿ ಯಾರಿಗೂ ಏನೂ ಅರ್ಥವಾಗದಂತೆ ಎಲ್ಲರಿಗೂ ಅರ್ಥವಾಗುವಂತೆ ಮಾತಾಡಬೇಕು ಅಂತಂದರೆ ನ್ಯಾಯ ಸಿಗಬೇಕು. ಎಲ್ಲಿ ತನಕ ಹೋರಾಟ, ನ್ಯಾಯ ಸಿಗೋ ತನಕ ಹೋರಾಟ. ಸೊ ನ್ಯಾಯ ನಿರ್ದಿಷ್ಟವಾದಂಥ ವಿಷಯದಲ್ಲಿ ಅನ್ಯಾಯ ನಡೆದಿದೆ, ನಿರ್ದಿಷ್ಟವಾದಂಥ ಪ್ರಕರಣದಲ್ಲಿ. ಈ ಪ್ರಕರಣದಲ್ಲಿ ನ್ಯಾಯ ಸಿಕ್ಕುವಂತೆ ನಾಗರಿಕ ಸಮಾಜ ಏನು ಮಾಡಬೇಕು ಅನ್ನುವುದು ಇವತ್ತಿನ ಚರ್ಚೆಯ ವಸ್ತು. ಇದರಲ್ಲಿ ಅನ್ಯಾಯ ಮಾಡಿದವ್ರ ಹತ್ರ ಹೋಗಿ ನಾವು ನ್ಯಾಯವನ್ನು ಕೇಳುವುದಕ್ಕೆ ಸಾಧ್ಯವಾ? ಅನ್ಯಾಯ ಮಾಡ್ತಾನೆ ಇರೋರ ಹತ್ರ ನ್ಯಾಯ ಕೊಡಬೇಕಾಗಿರೋದು ನ್ಯಾಯಾಲಯ ಅಥವಾ ಅಧಿಕಾರ ಕೇಂದ್ರಗಳಾಗಿರೋದ್ರಿಂದ ಅಧಿಕಾರ ಕೇಂದ್ರದ ಹತ್ರ ಒತ್ತಡ ತರುವ ರೀತಿ ಏನು ಮಾಡಬಹುದು ನಾಗರಿಕ ಸಮಾಜ, ಇಡೀ ಕರ್ನಾಟಕ ಅದಕ್ಕೆ ಏನು ಮಾಡಬಹುದು ಮತ್ತು ಅದಕ್ಕೆ ನಮ್ಮ ಶಕ್ತಿ ಎಷ್ಟಿದೆ. ವಿಶೇಷವಾಗಿ ಇಲ್ಲಿರೋರೆಲ್ಲರೂ ಕೂಡ ಏಕಕಾಲದಲ್ಲಿ 100 ಕೆಲಸ ಮಾಡ್ತಿರೋರು ಇದ್ದೀವಿ ಎಲ್ಲರೂ ಕೂಡ. ಅಲ್ಲಿ ನಿಂತಾರೆ ಇದು, ಇಲ್ಲಿ ನಿಂತಾರೆ ಅದು ಅಂತಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಇದ್ದೀವಿ. ಎಲ್ಲರೂ ಒಟ್ಟು ಸೇರಿ ಯಾವುದಾದ್ರೂ ಒಂದು ವಿಷಯಕ್ಕೆ ಹತ್ರ ಬರ್ತೀವಿ. ಬಟ್ ಇದೊಂದು ನಿರಂತರವಾದಂಥ ಹೋರಾಟವನ್ನು, ನಿರಂತರವಾದಂಥ ಪಾಲುದಾರಿಕೆಯನ್ನು ಕೇಳುತ್ತೆ. ಯಾರಾದರೂ ಒಬ್ಬರು ಅದನ್ನು ಸಂಪೂರ್ಣವಾಗಿ ಹೊಣೆಗಾರಿಕೆ ಹೊತ್ಕೊಳ್ಳೋದನ್ನು ಕೇಳುತ್ತೆ. ಸೊ ಎಲ್ಲರೂ ಕೂಡ ಪಕ್ಕದ ಮನೇಲಿ ಭಗತ್ ಸಿಂಗು, ಪಕ್ಕದ ಮನೇಲಿ ನವೀನ್ ಸೂರಿಂಜೆ ಇದ್ದರೆ ಸಾಕು ಅನ್ನೋದು ನಮ್ಮೆಲ್ಲರಿಗೂ ಥರ ನೆಮ್ಮದಿ ತರುತ್ತದ್ದು. ಬಟ್ ಯಾರ್ಯಾರಿಗೆ ಎಷ್ಟೆಷ್ಟು ನಾವು ಪಾಲ್ದಾರಿಕೆ ಕೊಡೋದಕ್ಕೆ ಸಾಧ್ಯ ಅನ್ನೋದ್ರ ಮೇಲೂ ಕೂಡ ಚಳುವಳಿಯ ಪರಿಣಾಮಕತೆ ನಿಂತಿರುತ್ತೆ. ಅವೆಲ್ಲವನ್ನೂ ಗಮನದಲ್ಲಿಟ್ಕೊಂಡು ಚರ್ಚೆ ಮಾಡಬೇಕು. ಒಂದು ನನಗನ್ಸೋದು ನಮ್ಮ ಅಂತಿಮವಾದಂಥ ಉದ್ದೇಶ ಏನಾಗಿರಬೇಕು. ಅಂತಿಮವಾದಂಥ ಉದ್ದೇಶ ಈ ಪ್ರಕರಣಗಳಲ್ಲಿ ಕಾನೂನು ನ್ಯಾಯ ಸಿಗುವುದು ಎಷ್ಟು ಮುಖ್ಯವೋ ಅದಕ್ಕಿಂತ ಮುಖ್ಯ ಸಮಾಜದಿಂದ ನೈತಿಕವಾದಂಥ ಮತ್ತು ರಾಜಕೀಯವಾದಂಥ ನ್ಯಾಯ, ಒಂದು ಬಗೆಯ ಒಂದು ನೆರೇಟಿವ್ಗೆ ಒಂದು ಶಕ್ತಿ ಸಿಗೋದು ಅತ್ಯಂತ ಮುಖ್ಯವಾದದ್ದು. ಮುಂದೆ ಯಾರು ಇದನ್ನು ಮಾಡದಂತೆ ಇದನ್ನು ಪ್ರಶ್ನಿಸೋದಕ್ಕೂ ಸಾಧ್ಯ ಇದೆ ಎನ್ನುವಂತಹ ಶಕ್ತಿ ನಾಗರಿಕ ಸಮಾಜ ಮತ್ತೆ ಗಳಿಸ್ಕೋಬೇಕಾಗಿದೆ. ಅದು ನಮ್ಮ ಅಂತಿಮವಾದಂಥ ಉದ್ದೇಶ. ಕಾನೂನು ಪರವಾಗಿ ಹಲವಾರು ಸಾಕ್ಷಿ, ಆಧಾರ, ಕಾನೂನು ಇತ್ಯಾದಿಗಳಿಂದ ಇದರ ಪರಿಣಾಮವಾಗಿ ಏನಾದರೂ ಒಳ್ಳೆಯದಾದರೆ ಸಂತೋಷ, ಅದಕ್ಕೂ ಕೂಡ ಪರ್ಯಾಯ ಪ್ರಯತ್ನಗಳನ್ನು ಮಾಡ್ತಾ ನಿರ್ದಿಷ್ಟವಾಗಿ ನಾಗರಿಕ ಸಮಾಜ ನಮ್ಮ ಸಾಮೂಹಿಕ ನೈತಿಕ ಶಕ್ತಿಯನ್ನು ಒಂದು ಸಂಘಟನಾತ್ಮಕವಾಗಿ ಹೆಂಗೆ ಪ್ರಯೋಗ ಮಾಡೋದಕ್ಕೆ ಸಾಧ್ಯ ನಮಗಿರುವಂತಹ ಇತಿಮಿತಿಗಳಲ್ಲಿ. ಅದಕ್ಕೆ ಹಲವಾರು ಪ್ರಸ್ತಾಪಗಳಿದ್ದಾವೆ. ಬೇರೆ ಬೇರೆಯವರು ಬೇರೆಯವರ ಅಭಿಪ್ರಾಯವನ್ನು ಹೇಳ್ಬೋದು. ನನಗೆ ಒಂದು ಅನಿಸಿದ್ದು, ಅನ್ಯಾಯ ಮಾಡದ ಅನ್ಯಾಯದ ಕೇಂದ್ರಕ್ಕೆ ಹೋಗೋದಕ್ಕಿಂತ ಹೆಚ್ಚಿಗೆ ಅಧಿಕಾರ ಕೇಂದ್ರದಿಂದ ನ್ಯಾಯ ಪಡುವುದು, ನ್ಯಾಯದ ಕೇಂದ್ರದಿಂದ ನ್ಯಾಯ ಪಡ್ಕೊಳ್ಳುವುದು ಅತ್ಯಂತ ಮುಖ್ಯವಾಗ್ತದೆ. ಅದಕ್ಕೆ ಪೂರಕವಾಗಿ ರಾಜ್ಯಾದ್ಯಂತ ನಮ್ಮ ಇತಿಮಿತಿಗಳಲ್ಲಿ ಇವತ್ತಿಲ್ಲಿ ಸೇರಿರೋರು ಅಥವಾ ನಂತರ ಸೇರೋರು ಎಲ್ಲರೂ ಕೂಡ ತಲಾ ಒಂದೊಂದು ಜಿಲ್ಲೆನಲ್ಲೋ ಒಂದೊಂದು ತಾಲೂಕಿನಲ್ಲೋ ಏನಾದರೂ ಆ ಥರ ಪ್ರಭಾವ ಬೀರೋ ಥರ ಚಟುವಟಿಕೆಯನ್ನು ಮುಂದಿನ 2-3 ತಿಂಗಳಲ್ಲಿ ನಾವು ಮಾಡೋದಕ್ಕೆ ಸಾಧ್ಯವ ಅನ್ನೋದನ್ನು ಕಾಂಕ್ರೀಟಾಗಿ ನಾವು ಚರ್ಚೆ ಮಾಡ್ಬೋದು. ವಿಷಯದ ವಿವರಗಳು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಆ ನಿಟ್ಟಿನಲ್ಲಿ ಒಂದೊಂದು ಈ ಫಲಿತಾಂಶವನ್ನು ತಲುಪುವುದಕ್ಕೆ ಏನೇನು ಮಾಡಬಹುದು ನಮ್ಮ ಮಿತಿಗಳಲ್ಲಿ ಎನ್ನುವುದು ಚರ್ಚೆಯ ಸ್ಥೂಲವಾದಂಥ ಉದ್ದೇಶ ಆಗಿರಬೇಕು. ನನಗನ್ಸೋದಿಷ್ಟು, ಕಾಲ್ನಡಿಗೆನಲ್ಲಿ ನಾವು ಅನ್ಯಾಯ ಮಾಡಿದವ್ರ ಹತ್ರ ಉದ್ದಕ್ಕೂ ಹೋಗಿ ಕೇಳಬೇಕಂದ್ರೆ ಅದಕ್ಕೊಂದು ಪ್ರಭಾವ ಯಾವಾಗ ಬರುತ್ತೆ ಅಂತಂದರೆ, ಪ್ರತಿ ಹೆಜ್ಜೆನಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ, ಪ್ರತಿ ತಾಲೂಕಾ ಸೆಂಟರ್ನಲ್ಲಾದರೂ ಕೂಡ ಒಂದು ದೊಡ್ಡ ಮಟ್ಟದಂಥ ಜನ ಪ್ರವಾಹ ಎದ್ದು ಬರೋ ಥರ ಆಯಿತು ಅಂತಂದರೆ ಅವಾಗ ಆಗತ್ತೆ. ನನಗೆ ಗೊತ್ತಿರೋ ಹಾಗೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಸುತ್ತಮುತ್ತಲೆಲ್ಲ ಬಿಟ್ಟರೆ ಆ ತರಹದ ದೊಡ್ಡ ಒಂದು ಉಮೇದು ಜನ ಚಳುವಳಿಗೆ ಸ್ವತಂತ್ರವಾಗಿಯೂ ಅಷ್ಟೊಂದು ಶಕ್ತಿ ಇಲ್ಲ ಮತ್ತು ಅಷ್ಟೊಂದು ಅದು ಜೀವಂತವಾಗಿಯೂ ಇಲ್ಲ. ಅದರ ಬದಲಿಗೆ ಪ್ರತಿ ತಾಲೂಕಾ ಅಥವಾ ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ದೊಡ್ಡದನ್ನು ಮಾಡ್ತಾ ಎಲ್ಲರೂ ಬೆಂಗಳೂರಿನ ಅಧಿಕಾರ ಕೇಂದ್ರಕ್ಕೆ ನ್ಯಾಯವನ್ನು ಕೇಳುವ ರೀತಿ ಮತ್ತು ನಿರಂತರವಾಗಿ ಒಂದು 2 ತಿಂಗಳ ಮಟ್ಟಿಗಾದರೂ ಇದು ಈ ನ್ಯಾಯದ ಕೂಗು ಉಳಿಸ್ಕೊಳ್ಳುವ ರೀತಿಯಲ್ಲಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದು ಅಂತ ಅನ್ಸುತ್ತೆ.